ನಾನು ಆಗದಿಂದ ಕಾಯ್ತಾ ಇದ್ದೇನೆ. ನೋಡಿ ಮಳೆ ಬರ್ತಾ ಉಂಟು ಎಷ್ಟು ಜೋರಾಗಿ. ಹಾಯ್ ಎಲ್ಲರಿಗೂ, welcome back to YouTube channel. Friends, ನಾವಿವತ್ತು ಅಡುಗೆದೆಲ್ಲ ಬೆಳಿಗ್ಗೆದೆಲ್ಲ ಚಹಾ ತಿಂಡಿ ಎಲ್ಲ ಆಗಿದೆ. ಈಗ ಇನ್ನು ಮಧ್ಯಾಹ್ನದ ಊಟಕ್ಕೆ ಚಿಕನ್ ಸಾ ಚಿಕನ್ ಉಂಟು, ಅದು ಸ್ವಲ್ಪ ಸಾರು ಮಾಡುವಂತ. ಫ್ರೆಂಡ್ಸ್, ಬೆಳಿಗ್ಗೆ ಇದು ಮೆಂತ್ಯ ದೋಸೆ ಎಲ್ಲ ಮಾಡಿ ಆಗಿದೆ. ನಾನು ನಿಮಗೆ ಆಲ್ರೆಡಿ ಈಗ ತೋರಿಸ್ತೇನೆ ಮೆಂತ್ಯ ದೋಸೆದ್ದೆಲ್ಲ. ಮೆಂತ್ಯ ದೋಸೆ ಎಲ್ಲ ಮಾಡಿ ಆಗಿದೆ. ಅದಂದರೆ ಮಗ ಶಾಲೆಗೆಲ್ಲ ಹೋಗಿದ್ದಾನೆ. ಈಗ ಅದಂತರ ಅವರ ಕೆಲಸದವರಿಗೆ ಸಹ ನಮ್ಮದು ಬೇಕಾಗಿತ್ತು, ಕೆಲಸದವರಿಗೆ ಸಹ ಚಹಾ ಎಲ್ಲ ಕೊಟ್ಟಾಯಿತು. ಚಹಾ ಕೊಟ್ಟಾಗಿ ಈಗ ನಾನು ಮಧ್ಯಾಹ್ನದ ಸಾರು ಮಾಡುವಂತ, ಅದು ನಿಮ್ಮೊಂದಿಗೆ ಶೇರ್ ಮಾಡುವಂತ. ಫ್ರೆಂಡ್ಸ್, ಯಾರಿಗೆಲ್ಲ ನನ್ನ ಈ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ. ಹಾಂ ನೋಡಿ, ಇದು ನಾವು ಮೆಂತ್ಯ ದೋಸೆ ಮಾಡ್ತಾ ಇದ್ದೇನೆ ಬೆಳಿಗ್ಗೆಗೆ ಬ್ರೇಕ್ಫಾಸ್ಟಿಗೆ. ಈಗ ನಾನು ಆಲ್ರೆಡಿ ಅದು ನಾನು ನಿನ್ನೆ ರಾತ್ರಿ ಅದನ್ನು ರೆಡಿ ಮಾಡಿ ಅಕ್ಕಿ ಹಿಟ್ಟೆಲ್ಲ ಮಾಡಿಟ್ಟಿದ್ದೇನೆ. ಅದು ನಾನು ನಿಮಗೆ ಚೆಂದ ತೋರಿಸಲಿಲ್ಲ. ನಾನು ಇನ್ನು ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ನಾನು ರೆಸಿಪಿಯಲ್ಲಿ ತೋರಿಸ್ತೇನೆ. ನೋಡಿ, ನಾನೀಗ ದೋಸೆಯನ್ನೆಲ್ಲ ಮಾಡಿದ್ದೇನೆ. ನೋಡಿ, ಈಗ ದೋಸೆ ಮಾಡಿದ್ದು ನಾನು ಗಂಡನಿಗೆ ಚಹಾ ಕೊಡಬೇಕು, ಹಾಗೆ ಅವರಿಗೆ ನಾನು ಚಹಾ ಮಾಡಲಿಕ್ಕೆ ಅಂತ ಈಗ ನಾನು ದೋಸೆ ಮಾಡಿದ್ದು. ನೋಡಿ, ಈಗ ಅವರಿಗೆ ನಾನು ದೋಸೆಯನ್ನು ಹಾಕ್ತಾ ಇದ್ದೇನೆ. ಅಂದರೆ ಅವರು ಚಹಾ ಕುಡಿಬೇಕಷ್ಟೇ, ಮಗ ಇನ್ನೂ ಎದ್ದೇಳಿಲ್ಲ, ಅವನು ಎದ್ದೇಳಬೇಕಷ್ಟೇ. ಹಾಗೆ ನಾನು ಅವರಿಗೆ ಈಗ ಚಹಾ ಮತ್ತು ದೋಸೆಯನ್ನು ಹಾಕಿದ್ದೇನೆ. ಮತ್ತು ನಾನು ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪಿನ ಚಟ್ನಿಯನ್ನು ಮಾಡಿದ್ದೇನೆ. ಕೊತ್ತಂಬರಿ ಸೊಪ್ಪಿನ ತೆಂಗಿನಕಾಯಿ ಹಾಕಿ ಸ್ವಲ್ಪ ಚಟ್ನಿ ಮಾಡಿದ್ದೇನೆ. ಅದನ್ನೀಗ ನಾನು ಅವರಿಗೆ ನಾನು ಕೊಡ್ತಾ ಇದ್ದೇನೆ. ಯಾಕಂದರೆ ಅದು ನಾವು ಬೆಳಿಗ್ಗೆದವರು ಬೇಗ ಎಂಟು ಗಂಟೆಗೆ ಚಹಾ ಕುಡಿತಾರೆ, ಎಂಟು ಗಂಟೆಗಿಂತ ಮೊದಲೇ ಚಹಾ ಕುಡಿತಾರೆ. ಹಾಗೆ ನಾನೀಗ ಅವರಿಗೆ ಚಹಾಯನ್ನು ಚಹಾ ಕೊಡ್ತಾ ಇದ್ದೇನೆ. ಹಾಗೆ ನೋಡಿ, ಈಗ ನನಗೆ ಮತ್ತು ಮಗನಿಗೆ ದೋಸೆ ಮಾಡಿ ಇಟ್ಟಿದ್ದೇನೆ. ಮತ್ತು ಇನ್ನು ಅವರಿಗೆ ಬೇಕರಿ ಮತ್ತು ಹತ್ತು ಗಂಟೆಯ ಕೆಲಸಕ್ಕೆ ನಾನು ಇನ್ನು ಮತ್ತೆ ಮಾಡಬೇಕಷ್ಟೇ. ಅದಕ್ಕೆ ಈಗ ನನಗೆ ಮತ್ತು ಮಗನಿಗೆ ಮಾಡಿದ್ದು. ಈಗ ನೋಡಿ, ಇದು ಅದರಲ್ಲಿ ಬಂದ ಸಹ ಮಾಡಿಟ್ಟಿದ್ದೇನೆ, ಅದು ಸಹ ರೆಡಿಯಾಗಿ ಉಂಟು.
ನೋಡಿ ಫ್ರೆಂಡ್ಸ್, ತುಂಬ ಇದೆಲ್ಲ ಉಂಟು, ಅದನ್ನೆಲ್ಲ ಈಗ ತೊಳೆದು ಹಾಕ್ಬೇಕಷ್ಟೇ.
ಇನ್ನು ನಾವು ಮತ್ತೆ ಮತ್ತೆ ಮಾಡುವಂತ.
ತುಂಬ ಕ್ಲೀನಿಂಗ್ ಎಲ್ಲ ಮಾಡಲಿಕ್ಕೆ ಉಂಟು. ಹಾಗೆಲ್ಲ ಸ್ವಲ್ಪ ಕ್ಲೀನಿಂಗ್ ಎಲ್ಲ ಆಯಿತು. ಹಾಗೆ ಸ್ವಲ್ಪ ಕ್ಲೀನಿಂಗ್ ಎಲ್ಲ ಆಯಿತು, ಇನ್ನೊಂದು ಸ್ವಲ್ಪ ಕ್ಲೀನಿಂಗ್ ಆಗಲಿಕ್ಕೆ ಉಂಟು. ಅದಂದ್ರೆ ಕೋಳಿ ಸಾರು ಮಾಡುವ, ನಾನು ನಿಮಗೆ ತೋರಿಸ್ತೇನೆ.
ಅಬ್ಬಾ, ಆಯಿತು, ಬೆಳಿಗ್ಗೆದ್ದು ಕ್ಲೀನಿಂಗ್ ಎಲ್ಲ ಆಯಿತು. ಹ್ಞೂ ಕ್ಲೀನಿಂಗ್ ಎಲ್ಲ ಆಯಿತು, ಕ್ಲೀನಿಂಗ್ ಎಲ್ಲ ಮಾಡಿ ಆಯಿತು. ಹ್ಞೂ ಇನ್ನು ಇನ್ನು ಇದು ಮಾಡು, ಸಾರು ಮಾಡು, ಚಿಕನ್ ಸಾರು ಮಾಡು. ನಾನು ಚಿಕನ್ ಸಾರು ಮಾಡೋದು ಹೇಗೆ ನಿಮಗೆ ನಾನು ತೋರಿಸ್ತೇನೆ. ಎಷ್ಟು ಜಾಸ್ತಿ ಉಂಟು ಇದರದ್ದು ನಾವು ಸಾರು ಮಾಡುವ. ಸಾರು ಹೇಗೆ ಮಾಡೋದು ನಾನೀಗ ನಿಮಗೆ ತೋರಿಸ್ತೇನೆ ನೋಡಿ. ಇದಕ್ಕೆ ನಾವು ಬೇಕಾಗುವ ಸಾಮಗ್ರಿಗಳೆಲ್ಲ ತಗೊಳ್ಳುವ. ಚಿಕನ್ ಸಾರು ಮಾಡಲಿಕ್ಕೆ ಇದನ್ನು ಇನ್ನೀಗ ಮಾಡಬೇಕಷ್ಟೇ. ಗಂಟೆ ಸಹ ಹೊತ್ತಾಗ್ತಾ ಬಂತು, ಹನ್ನೆರಡು ಗಂಟೆ ಆಗ್ತಾ ಬಂತು. ಇನ್ನು ನಾವು ಚಿಕನ್ ಸಾರು ಮಾಡುವ. ಇದು ನಿಮಗೆ ಸಹ ನಾನು ತೋರಿಸ್ತೇನೆ. ಮತ್ತು ನಂದು ಈ ಫುಲ್ಲು ವೀಡಿಯೋವನ್ನು ನಾನು ರೆಸಿಪಿ ಚಾನಲಲ್ಲಿ ಆ್ಯಡ್ ಮಾಡಿರ್ತೇನೆ, ಅಲ್ಲಿ ಹೋಗಿ ಚಾನಲನ್ನು ಇಷ್ಟನ್ನು ಚೆಕ್ ಮಾಡಿಕೊಳ್ಳಿ. ಇದು ನಮ್ಮದು ಈಗ ವ್ಲಾಗಲ್ಲಿ ನಾನು ನಿಮಗೆ ಸ್ವಲ್ಪ ಮಾತ್ರ ತೋರಿಸೋದಷ್ಟೇ. ಫ್ರೆಂಡ್ಸ್, ನಾವೀಗ ಇವತ್ತಿನದ್ದು ವ್ಲಾಗಿನದ್ದು ಕಂಟೆಂಟ್ ಏನಂದರೆ ನಮ್ಮದೀಗ ಮನೆಯಲ್ಲಿ ಇರುವುದನ್ನ ವಸ್ತುಗಳನ್ನು ತೋರಿಸಿ ತೋರಿಸಿದಷ್ಟೇ. ಮತ್ತು ಅಷ್ಟೊಂದು ಏನು ಕಂಟೆಂಟ್ ಇಲ್ಲ. ಮತ್ತೆಂತ ಮಾಡೋದು ನಾವು ಮನೆಯಲ್ಲಿ ಡೈಲಿ ಮನೆಯಲ್ಲಿರುವಾಗ ಎಂತ ಅಂತ ಮಾಡೋದು ನಾವು ಈ ವ್ಲಾಗನ್ನು? ಹಾಗೆ ಹೋಗುದಾದ್ರೆ ನಮಗೆ ಮಾಡ್ಬೋದಿತ್ತು. ಮತ್ತು ಫ್ರೆಂಡ್ಸ್, ಮಳೆ ಸಹ ಜೋರು ಬರ್ತಾ ಉಂಟು ಹೊರಗಿಂದ. ಆಗ ಮಧ್ಯಾಹ್ನ ಹನ್ನೊಂದು ಗಂಟೆ ತನಕ ಫುಲ್ಲು ಬಿಸಿಲಿತ್ತು, ಈಗ ಫುಲ್ಲು ಫುಲ್ಲು ಮಳೆ ಬರ್ತಾ ಉಂಟು ನೋಡಿ. ನನಗೆ ತೋರಿಸ್ತೇನೆ ಉಂಟು ನೋಡಿ, ಎಷ್ಟು ಜೋರು ಮಳೆ ಬರ್ತಾ ಉಂಟು, ಫುಲ್ಲು ಬರ್ತಾ ಉಂಟು ಮಳೆ. ಹ್ಮ್ ಹ್ಮ್ ಮಗ ಶಾಲೆಗೆ ಹೋಗಿದ್ದಾನೆ, ಇದ್ರೆ ಪೆಟ್ಟು ಮಾಡ್ತಾನೆ ನನ್ನಲ್ಲಿ. ಎಷ್ಟು ಮಳೆ ಬರ್ತಾ ಉಂಟು. ಇಲ್ಲಿ ಒಂದು ಇದು ಭೂಕಂಪ ಆಗಿ ಆಗಿ ಆಗಿದಾಗೆ ಆಗಿದೆ ನೋಡಿ, ಹೇಗೆ ರಕ್ತ ಉಂಟು. ಈಗ ನನ್ನ ಮಗ ಇರಬೇಕಿತ್ತು, ಚಂದ ಸ್ನಾನ ಮಾಡ್ಲಿಕ್ಕೆ ಹೋಗ್ತಿದ್ದ. ಹ್ಮ್ ನೋಡಿ ಎಷ್ಟು ಜೋರು ಬರ್ತಾ ಉಂಟು ರಕ್ತದ ನೋಡಿ, ಇಲ್ಲಿ ನೀಚೆ ಆದದ್ದು ನೋಡಿ, ನೀರು ಫುಲ್ಲಾಗಿದೆ ನೀರು.
ಎರಡು ಎರಡು ದಾಳಿಂಬೆ ಉಂಟು, ನನ್ನ ಮಗ ತಿನ್ನಲಿಲ್ಲ, ಇನ್ನು ತಿನ್ಬೇಕಷ್ಟೇ. ಅದೀಗ ಸಂಜೆ ಬಂದು ತಿನ್ನುವ. ಫ್ರೆಂಡ್ಸ್, ನಾನು ನಾನು ನಂದು ಹೊಸ ಮನೆಯ ಫುಲ್ಲು ಇದು ಮನೆಯ ಹೋಮ್ ಟೂರ್ ನಾನು ಮಾಡಲಿಲ್ಲ ಫ್ರೆಂಡ್. ನಾನು ಹೋಮ್ ಟೂರ್ ಮಾಡ್ತೇನೆ ನಿಮಗೆ. ಹೋಮ್ ಟೂರ್ ಮಾಡಿ ಆದ ನಂತರ ನಿಮಗೆ ನಾನು ಹಾಕ್ತೇನೆ ನಮ್ಮದು ಫುಲ್ ಮನೆ, ಹೊಸ ಮನೆಯದು ಹೋಮ್ ಟೂರ್ ಹೇಗುಂಟಂತ. ನೋಡಿದ್ರಲ್ಲ ಹೊರಗೆ ಎಷ್ಟು ಮಳೆ ಬರ್ತಾ ಉಂಟಂತ, ತುಂಬ ಮಳೆ ಬರ್ತಾ ಉಂಟು. ಅದಿಷ್ಟು ತನಕ ಬಿಸಿಲಿತ್ತು, ಈಗ ಫುಲ್ಲು ಇದಾಯಿತು. ನಾನೀಗ ಅದೇ ಬಟ್ಟೆ ಮಿಷನಲ್ಲಿ ಹಾಕ್ಬೇಕಂತ ಎನಿಸಿದೆ, ನೋಡುವಾಗ ಅಲ್ಲಿಗೆ ಮಳೆ ಬಂದಾಯಿತು. ಇನ್ನೂ ಹಾಕಿದ್ರು ಸಹ ಅದು ಸ್ವಲ್ಪ ಸಂಜೆ ಸಂಜೆ ತನಕ ಹಾಗೆ ಅದೊಂದು ವಾಸನೆ ಬರ್ತದೆ, ಅದಕ್ಕೋಸ್ಕರ ನಾನು ಅದನ್ನು ಈಗ ಹಾಕಲಿಲ್ಲ. ಇನ್ನು ನೋಡಬೇಕು, ಮಧ್ಯಾಹ್ನ ನಂತರ ಬಿಸಿಲಿದ್ದರೆ ಬಟ್ಟೆ ಸ್ವಲ್ಪ ಒಣಗಲಿಕ್ಕೆ ಇದಕ್ಕೆ ಹಾಕುದು. ನಾನು ಬೆಳಿಗ್ಗೆ ವಾಷಿಂಗ್ ಮಿಷನಲ್ಲಿ ಹಾಕಿದ್ರೆ ಈಗ ನಂದು ಒಣಗಿ ಆಗ್ತಿತ್ತು. ಹ್ಞೂ ಫ್ರೆಂಡ್ಸ್, ನೋಡುವ, ನಮ್ಮದು ಚಿಕನ್ ಸಾರು ಅಲ್ಲಿ ಬಾಕಿ ಆಗಿದೆ, ಚಿಕನ್ ಸಾರು ಮಾಡುವ, ಸಾಮಾನೆಲ್ಲ ಫ್ರೈ ಮಾಡುವ. ಕರೆಂಟ್ ಹೋಗ್ತಾ ಉಂಟು, ಗಡಿ ಗಡಿ ಕರೆಂಟ್ ಹೋಗ್ತಾ ಉಂಟು, ಕರೆಂಟೇ ಸರಿ ಇಲ್ಲ ಈಗ. ಸ್ವಲ್ಪ ಮೆಣಸನ್ನೆಲ್ಲ ಇದು ಮಾಡಿ ಇಡುವ, ಹೀಗೆ ಉಂಟಲ್ಲ ಅದನ್ನು ಹೀಗೆ ಮಾಡುವ. ನಾನೀಗಿನ್ನು ಡೈಲಿ ವ್ಲಾಗ್ ಹಾಕ್ಬೇಕಂತ ಎನಿಸ್ತೇನೆ ಫ್ರೆಂಡ್ಸ್. ಸಪೋರ್ಟ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲದ್ರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಸಹ ಮಾಡಿ. ಸಪೋರ್ಟ್ ನಮ್ಮ ಚಮ್ ನಮ್ಮ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್ ಎಲ್ಲರೂ. ಮೆಣಸು ಯಾರಿಲ್ಲ ಮನೆಯಲ್ಲಿ, ನನ್ನ ಹಸ್ಬೆಂಡ್ ಇದ್ರು ಈಗ, ಅವರೀಗ ಟೊಮೆಟೊ ತರ್ತೇನೆ ಅಂತ ಹೋಗಿದ್ದಾರೆ, ಇನ್ನೂ ಸಹ ಬರಲಿಲ್ಲ. ಟೊಮೆಟೊ ಬೇಕಂತ ಹೇಳಿದೆ ನಾನು, ಟೊಮೆಟೊ ತರ್ತೇನೆ ಅಂತ ಹೋಗಿದ್ದಾರೆ, ಇನ್ನೂ ಸಹ ಬರಲಿಲ್ಲ. ಇನ್ನು ಎಷ್ಟೊತ್ತಿಗೆ ಬರ್ತಾರೆ ಅಂತ ಗೊತ್ತಿಲ್ಲ. ಅವರು ಬರುವಾಗ ನನ್ನ ಪದಾರ್ಥ ಆಗ್ತದ ಅಂತ. ನೋಡಿ, ಸ್ವಲ್ಪ ಸಾಕು ಮೆಣಸು, ತುಂಬ ಬೇಡ, ಸ್ವಲ್ಪ ಮೆಣಸು ಸಾಕು. ಅದು ಸ್ವಲ್ಪ ಅಲ್ಲ ಇರುದು ಕೋಳಿ, ಅದಕ್ಕೆ ಸ್ವಲ್ಪ ಮೆಣಸು ಸಾಕು, ತುಂಬ ಬೇಡ ಮೆಣಸು. ಮನೆಯಲ್ಲಿದ್ದರೆ ಸಂಜೆ ತನಕ ಕೆಲಸವೇ, ಕೆಲಸಕ್ಕೆ ಹೋದಾಗ ಸ್ವಲ್ಪ ಫ್ರೀ ಆದ್ರೆ ಆಗ್ತದೆ, ನಾವು ಕೆಲಸದಲ್ಲಿದ್ದೇವೆ ಅಂತ. ಮತ್ತೆ ಬಂದು ಮನೆಯಲ್ಲಿ ಮಾಡಬೇಕು, ಅದು ತೊಂದರೆ ಇಲ್ಲ ನಮಗೆ. ಇಲ್ಲಿ ಬೇಕಾದ್ರೆ ಸಹ ಕೆಲಸ ಉಂಟು, ನನಗೆ ಹೋಗುದಿದ್ರೆ ಕೆಲಸ ಮಾಡಲಿಕ್ಕೆ ಉಂಟು, ಅಲ್ಲಿ ಪ್ಯಾಕಿಂಗ್ ಎಲ್ಲ ಉಂಟು ನಮಗೆ ಮಾಡಬೇಕಾದ್ರೆ. ನನಗೆ ಇಲ್ಲಿ ಮನೆ ಕೆಲಸ ಮಾಡಿ ಆದ ನಂತರ ನಾನು ಹೋಗುದು ಅಲ್ಲಿಗೆ, ಮಧ್ಯಾಹ್ನ ನಂತರ ಅಲ್ಲಿಗೆ ಹೋಗುದು ತಿಂಡಿ ಎಲ್ಲ ಕೊಡಲಿಕ್ಕೆ. ಮತ್ತು ನಮ್ಮದು ಬೇರೊಂದು ಕೆಲಸ ಉಂಟು, ಅದಕ್ಕೆ ಸಹ ನಾನು ಜಾಯಿನ್ ಜಾಯಿನ್ ಆಗ್ತಾ ಇರ್ತೇನೆ. ಒಂದು ತಿಂಗಳಲ್ಲಿ ಹದಿನೈದು ದಿವಸ ಉಂಟು, ಅದಕ್ಕೆ ಸಹ ಜಾಯಿನ್ ಆಗ್ತೇನೆ, ಇದು ಸಹ ಜಾಯಿನ್ ಆಗ್ತೇನೆ. ಇದಕ್ಕೆ ನಾನು ಇಂಪಾರ್ಟೆಂಟ್ ಆಗಿ ನಾನು ಹೋಗಲೇಬೇಕು ಇಲ್ಲಿದ್ದು ನಮ್ಮದು, ಅದಕ್ಕೋಸ್ಕರ. ಇದು ಈಗ ಮಳೆ ಸಹ ಬರ್ತಾ ಉಂಟು. ಹಾಗೆ ಮೊನ್ನೆ ಅಮ್ಮನವರೆಲ್ಲ ಬಂದಿದ್ದರು ಅಷ್ಟಮಿಗೆ, ಎಲ್ಲರೂ ಬಂದು ಅಮ್ಮ ಮತ್ತು ಅಪ್ಪ ಎರಡು ದಿವಸ ಇದ್ದರು. ಈಗೇನು ಬನ್ನಿ ಅಂತ ಹೇಳಿದ್ದೇನೆ, ಅವರಿಗೆ ಬರಲಿಕ್ಕೆ ಉದಾಸೀನ. ಇದು ಚಿಕನ್ ಸಾರಿಗೆ ಇದು ಇದನ್ನು ಫ್ರೈ ಮಾಡುವ. ಬರಲಿಲ್ಲ, ನಾನು ಆಗದಿಂದ ಕಾಯ್ತಾ ಇದ್ದೇನೆ.
ಮಳೆ ಬರ್ತಾ ಉಂಟು ಎಷ್ಟು ಜೋರಾಗಿ. ನನ್ನ ಗಂಡ ಬರ್ತಾ ಇದ್ದಾರೆ ನೋಡಿ. ಟೊಮೆಟೊ ತರಲಿಲ್ಲ ಅವರಿಗೆ, ಟೊಮೆಟೊ ನೆನಪಿಲ್ಲ ಅಂತೆ. ನಾನು ಅವರಿಗೆ ಕಾದೇ ಕಾದು ಕೂತ್ಕೊಂಡದ್ದೇ ವೇಸ್ಟ್. ಸುಮ್ಮನೆ ಟೊಮೆಟೊ ತರಲಿಲ್ಲ, ನೆನಪಿರಲಿಲ್ಲ ಅಂತ. ಇನ್ನೊಮ್ಮೆ ಇನ್ನೊಮ್ಮೆ ಹೋಗ್ಬೇಕಂತ ಕೇಳಿದರು, ಬೇಡ ಅಂತ ಹೇಳಿದೆ. ಸುಮ್ಮನೆ ಇರ್ತದೆ, ಬೇರೆ ಸಾಮಾನು ತರಲಿಕ್ಕೆ ನನಗೆ ಬೇಕರಿಗೆ ಬೇಡ ಅಂತ ಹೇಳಿದೆ. ಈಗ ನಾನು ಅಲ್ಲಿ ಅವರು ನೋಡಿ ಅಕ್ಕನ ಕಾಯಿ ತಗೊಂಡು ಬಂದೆ ಅಲ್ಲ, ಇನ್ನು ಅವರನ್ನು ಕಾದು ಕಾಯುವ ವ್ಯವಹಾರ ಇಲ್ಲ. ನೋಡಿ ಸಾರು ಕುದೀತಾ ಬಂತು, ಆಯಿತು ಸಾರು, ಚಿಕನ್ ಸಾರು ರೆಡಿ ಆಯಿತು. ಆಯಿತು, ಚಿಕನ್ ಸಾರು ರೆಡಿ ಆಯಿತು. ಈಗ ಚಿಕನ್ ಸಾರು ರೆಡಿಯಾಗಿ ಇನ್ನೀಗ ನಾವು ಟೇಸ್ಟ್ ಮಾಡಿ ಆಯಿತು. ಮತ್ತು ಊಟ ಮಾಡುವಾಗ ಸಿಗುವ ನಿಮಗೆ ನಾನು. ನೋಡಿ ತುಂಬ ಚೆಂದಾಗಿದೆ, ಟೇಸ್ಟ್ ಆಗಿದೆ. ನೀವು ಸಹ ಬನ್ನಿ. ಒಂದು ನನ್ನ ಮಗ ಸಂಜೆ ಬರ್ತಾನೆ, ಸಂಜೆ ಸಂಜೆ ಹೇಳ್ತಾನೆ ಚಪ್ಪೆ ಆಗಿದೆ ಅಮ್ಮ, ಹಾಗೆ ಆಗಿದೆ ಅಮ್ಮ, ಹೀಗೆ ಆಗಿದೆ ಅಮ್ಮ, ಎಲ್ಲ ಎಲ್ಲ ಖಾಲಿ ಮಾಡ್ತಾನೆ. ನೋಡು, ಮತ್ತೆ ಸಿಗುವ.
ನೋಡಿ ಇಲ್ಲಿ ಮಧ್ಯಾಹ್ನದ ಊಟ ಆಗಲಿಲ್ಲ, ಆಗಬೇಕಷ್ಟೇ. ಈಗ ನನ್ನ ಗಂಡನ ಫ್ರೆಂಡ್ ಒಬ್ಬರು ಬಂದರು, ಹಾಗೆ ಅವರು ಮತ್ತು ನನ್ನ ಗಂಡ ಇಬ್ಬರು ಊಟ ಮಾಡ್ತಿದ್ದಾರೆ. ನಂದು ಊಟ ಆಗಲಿಲ್ಲ, ಹಾಗೆ ಎಕ್ಸ್ಪೆಕ್ಟ್ ಮಾಡದೆ ಬಂದರು, ಖುಷಿ ಆಯಿತು ತುಂಬ. ಅಂದರೆ ಮತ್ತು ಅವರು ಊಟ ಎಲ್ಲ ಮಾಡಿ ಹೋದರು. ಹಾಗೀಗ ನಾನೀಗ ಟೇಬಲನ್ನೆಲ್ಲ ಕ್ಲೀನ್ ಮಾಡ್ತಾ ಇದ್ದೇನೆ.
ಊಟ ಎಲ್ಲ ಆಯಿತು. ಊಟ ಎಲ್ಲ ಆಗಿ ಈಗ ಸ್ವಲ್ಪ ಟೇಬಲನ್ನೆಲ್ಲ ಕ್ಲೀನ್. ಒಂದು ನೆಂಟರು ಸಹ ಇದ್ದರು ಊಟಕ್ಕೆ, ಊಟಕ್ಕೊಂದು ನೆಂಟರು ಸಹ ಇದ್ದರು. ಅವರು ಊಟ ಮಾಡ್ತಾರೆ, ಹೊರಗೆ ಕೂತ್ಕೊಂಡಿದ್ದಾರೆ. ಹಾಗೆ ಊಟ ಎಲ್ಲ ಮಾಡಿ ಆಯಿತು.
ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ಚಿಕ್ಕ ವ್ಲಾಗ್ ನಿಮ್ಗೆ ಯಾರಿಗೆಲ್ಲ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ. Okay, take care, bye.